ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರಿಗೆಲ್ಲ ನಮ್ಮ VK digital news ಸುದ್ದಿ ಪ್ರಪಂಚಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ VK digital news ಚಾನೆಲ್ನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ತುಂಬ ಡಿಫ್ರೆಂಟ್ ಆಗಿರುವಂತಹ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವಾಗ ಎಕ್ಸಾಮ್ ಹತ್ರ ಬರ್ತಾ ಇದೆ. ಮಾರ್ಚ್ 1ರಿಂದ PUC exam ಇದೆ. ಮಾರ್ಚ್ 21 ಹೆಚ್ಚು ಕಡಿಮೆ ಆ ಒಂದು ಡೇಟ್ಗಳಲ್ಲಿ SSLC ಅಥವಾ 10th board exams ಬರ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ, ನಮ್ಮ ಒಂದು VK digital news ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡಬೇಕು ಅಂತ ಅನ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಒಂದು ಎಕ್ಸಾಮ್ ಅಥವಾ ಈಸಿ ಎಕ್ಸಾಮ್ ಅಥವಾ ಎಕ್ಸಾಮ್ ಹಾಲ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಟಾಪಿಕ್ಕನ್ನು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ಇವತ್ತು ಈ ಟಾಪಿಕ್ಕನ್ನು ನಮಗೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಅಂತ ಯಾರು ಬಂದಿದ್ದಾರೆ ಅಂತ ನೋಡೋಣ. ಯಾರು ಅಲ್ಲ, ಪ್ರಸಿದ್ಧ ಮನಃಶಾಸ್ತ್ರಜ್ಞ ಹಾಗೂ ಆಪ್ತ ಸಮಾಲೋಚಕರಾದ ಶ್ರೀ ನಾಗೇಶ್ ಸರ್ ಅವರು. ಬನ್ನಿ, ಅವರನ್ನ ನಮ್ಮ ಸ್ಟುಡಿಯೋಗೆ ಸ್ವಾಗತಿಸೋಣ. ನಮಸ್ಕಾರ.
ನಮಸ್ಕಾರ.
ಶ್ರೀ ನಾಗೇಶ್ ಸರ್ ಬಗ್ಗೆ ಹೇಳೋದಾದ್ರೆ, ಒಂದು ಪ್ರೊಫೈಲ್ ಏನು ಬ್ರೀಫಾಗಿ ಹೇಳೋದಾದ್ರೆ, ಇವರು ಕನ್ನಡ ರೈಟರು. ಪೇರೆಂಟಿಂಗ್ ಮೇಲೆ ಸಾಕಷ್ಟು ಬುಕ್ಗಳನ್ನು ಬರೆದಿದ್ದಾರೆ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ತೊಂದರೆಗಳಿದ್ರು ಮತ್ತು ಸ್ಟೂಡೆಂಟ್ಸ್ಗೆ ಸೆಲ್ಫ್ ಮ್ಯಾನೇಜ್ಮೆಂಟ್ ಟಾಪಿಕ್ಗಳ ಮೇಲೆ ಸಾಕಷ್ಟು ಕ್ಲಾಸ್ಗಳನ್ನು ತಗೊಂಡಿದ್ದಾರೆ, ಗೈಡೆನ್ಸ್ ಕೊಟ್ಟಿದ್ದಾರೆ. ಕೆಲವು ಕಾಲೇಜ್ಗಳಲ್ಲಿ ನಿರ್ವಹಿಸಿದ್ದಾರೆ, ಶಾಲಾ ಕಾಲೇಜ್ಗಳ ವಿದ್ಯಾರ್ಥಿಗಳಿಗೆ ಗೈಡೆನ್ಸ್ ಕೊಟ್ಟಿದ್ದಾರೆ. ಹಾಗೂ ಕೆಲವು ಟೀಚರ್ಸ್ಗೆ ಒಂದು ಬೇರೆ ಬೇರೆ ಒಂದು ಹಂತಗಳಲ್ಲಿ ಅವ್ರಿಗೆ ಹೇಗೆ ಜಾಯ್ ಆಫ್ ಟೀಚಿಂಗ್ ಅನ್ನೋದ್ರ ಬಗ್ಗೆ ಮತ್ತು ಬೇಸಿಕ್ ಕೌನ್ಸಿಲಿಂಗ್ ಸ್ಕಿಲ್ಸ್ನ ಟ್ರೈನಿಂಗ್ ಕೊಟ್ಟಿದ್ದಾರೆ. ಇವರು ಅಸೋಸಿಯೇಟ್ NLP practitioner. NLP ಅಂದ್ರೆ ಏನು ಅಂತ ನಮ್ಮ ಮುಂದಿನ ಒಂದು ಮಾತುಕತೆಯಲ್ಲಿ ಕೇಳೋಣ, ಅದು ಒಂದು ಟಿಪ್ ಬಂದ್ಬಿಡ್ಲಿ. ಜೊತೆಗೆ ಮೈತ್ರಿ ಫೌಂಡೇಶನ್ ಸ್ಥಾಪಕರು ಹಾಗೂ ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಈ ಮೊದಲೇ ಹೇಳಿದಾಗೆ ಆಪ್ತ ಸಮಾಲೋಚಕ ಹಾಗೂ ಮನಃಶಾಸ್ತ್ರಜ್ಞ. ಇವರ ಒಂದು ಕ್ವಾಲಿಫಿಕೇಶನ್ ಏನಂದರೆ BSc AIII, PGD HRM ಹಾಗೂ MA in psychology. So MA in psychology ಇಗ್ನೋದಲ್ಲಿ ಮಾಡ್ಕೊಂಡಿದ್ದಾರೆ. ತುಂಬ ಸ್ಟ್ಯಾಂಡರ್ಡ್ ಆಗಿರುವಂತಹ ಒಂದು ಕೋರ್ಸು, ಸ್ಟ್ಯಾಂಡರ್ಡ್ ಆಗಿರುವಂತಹ ಯೂನಿವರ್ಸಿಟಿ. ಬನ್ನಿ ವೀಕ್ಷಕರೇ, ಇವಾಗ ನಮ್ಮ ಸರ್ ಅವರು ನಮ್ಮ ಒಂದು ಈಸಿ ಎಕ್ಸಾಮ್ ಅನ್ನೋ ಟಾಪಿಕ್ ಬಗ್ಗೆ ಏನು ಮಾತಾಡ್ತಾರೆ ಅಂತ ನೋಡೋಣ. ಸರ್, ಮೊದಲನೇದಾಗಿ ನನ್ನ ಕ್ವಶನ್ನು, ನಾನು ನಿಮ್ಮನ್ನು ಕೇಳಿದೆ ಯಾವ ಪ್ರೋಗ್ರಾಮ್ ಮಾಡೋಣ ಏನು ಅಂತ ಅಂದಾಗ ನೀವು ಈಸಿ ಎಕ್ಸಾಮ್ ಅಂತ ಒಂದು ಟಾಪಿಕ್ ಟೈಟಲನ್ನು ಕೊಟ್ರಿ. ಏನಕ್ಕೆ ಆ ಟೈಟಲ್ ಕೊಟ್ರಿ?
ಇವತ್ತು ಏನಾಗ್ತಿದೆ ಅಂದರೆ, ಪರೀಕ್ಷೆ ಅಂದರೆ ತುಂಬ ಜನ ಹೆದರ್ಕೋತಾರೆ. ಪರೀಕ್ಷೆ ಅಂದ್ರೇ ಭಯ ಅಂತ.
ಹೌದು.
ಸಾಮಾನ್ಯವಾಗಿ ನನ್ನ ಮಕ್ಕಳು ನನ್ನ ಹತ್ರ ಮಾತಾಡ್ಲಿಕ್ಕೆ ಬಂದಾಗ ಅವ್ರಿಗೆ ಹೇಳ್ತೀನಿ, ನಿಮಗೆ ಪರೀಕ್ಷೆ ಅಂದರೆ ಖಂಡಿತವಾಗಿ ಹೆದರಿಕೆ ಇಲ್ಲ, ಒಂದು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಒಪ್ಕೋತೀರಾ ಅಂತ. ಯಾಕಂದರೆ ಎಲ್ಲ ಹೆದರಿರ್ತಾರೆ ಪರೀಕ್ಷೆಗೆ. ಪರೀಕ್ಷೆ ಬಗ್ಗೆ ಭಯ ಇಲ್ಲ ಅಂತಂದರೆ ಹೆಂಗೆ ಪ್ರೂವ್ ಮಾಡ್ತಾರೆ ಅನ್ನೋ ಕುತೂಹಲ ಬರುತ್ತೆ ಅವ್ರಿಗೆ. ನಾನು ಅವ್ರಿಗೇನು ಹೇಳ್ತೀನಿ ಅಂತಂದರೆ, ನಿಮಗೆ ಹೇಳ್ಬಿಡ್ತೀವಿ, ಇವತ್ತು ಕ್ವಶನ್ ಪೇಪರ್ ಕೊಡ್ತೀವಿ, ಮನೇಲಿ ಕೂತ್ಕೊಂಡು ಉತ್ತರ ಬರ್ಕೊಂಡು ಬಂದು ನಾಳೆ ತಂದು ಕೊಡಿ, ನಾವು ಮಾರ್ಕ್ಸ್ ಕೊಡ್ತೀವಿ ಅಂತ ಹೇಳಿಬಿಟ್ರೆ ಎಷ್ಟು ಜನ ಹೆದರ್ಕೋತೀರಾ ಅಂತ. ಯಾರೂ ಹೆದರಲ್ಲ ಅಂತಾರೆ. ಯಾಕೆಂದರೆ ಮನೇಲಿ ಉತ್ತರ ನಿಧಾನಕ್ಕೆ ಬರಿಬೋದು, ಪುಸ್ತಕ ನೋಡ್ಕೊಂಡು ಬರಿಬೋದು, ಆ ಥರ. ಎಕ್ಸಾಮ್ ಅಂದ ತಕ್ಷಣ ಹೆದರೋದಕ್ಕೆ ಎರಡು ಕಾರಣಗಳಿದೆ. ಒಂದು ಏನು ಮಾಡ್ತಾರೆ ಅಂದರೆ, PUC ಅಥವಾ 10thನ್ನು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬಿಡ್ತಾರೆ.
ಹೌದು ಸರ್, ಹೌದು. ಪೇರೆಂಟ್ಸು ಹೇಳ್ತಾರೆ, ಸ್ಕೂಲ್ಗಳ ಶಿಕ್ಷಕ.
ಸ್ಕೂಲಲ್ಲೂ ಹೇಳ್ತಾರೆ, ಆ ಟರ್ನಿಂಗ್ ಪಾಯಿಂಟ್ ಅಂತಕ್ಕಂಥ ಒಂದು ಸುಳ್ಳನ್ನು ಅವ್ರಿಗೆ ಹೇಳ್ತಾನೇ ಇರ್ತಾರೆ.
ಹ್ಞೂ.
ನಾನು ಎಲ್ಲರಿಗೂ ಹೇಳೋದೇನೆಂದರೆ, ಖಂಡಿತ ಟರ್ನಿಂಗ್ ಪಾಯಿಂಟ್ ಅಲ್ಲ. ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ಗಳು ಬರ್ತಾನೇ ಇರುತ್ತವೆ. ಆ ಟರ್ನಿಂಗ್ ಪಾಯಿಂಟ್ಗಳನ್ನು ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಬದಲಾವಣೆ ಆದರೆ ಅದು ಟರ್ನಿಂಗ್ ಪಾಯಿಂಟು. ಈ 10thಲ್ಲಿ ಅಥವಾ PUCನಲ್ಲಿ ಬರ್ತಕ್ಕಂಥ ಮಾರ್ಕ್ಸಿಂದ ಏನಾಗುತ್ತೆ, ಮುಂದೆ ಯಾವುದೋ ಒಂದು ಹೆಜ್ಜೆ ಇಡೋದಕ್ಕೆ ಅನುಕೂಲ ಆಗುತ್ತೆ. ಆದರೆ ಅದೇ ಸರ್ವಸ್ವ ಆಗಲ್ಲ. ಯಾಕೆಂದರೆ ಎಷ್ಟೋ ಜನ MBA ಮಾಡ್ತೀವಿ ಅಥವಾ BE ಮಾಡಿಕೊಂಡು ಆಮೇಲೆ ಬೇರೆ ಏನೋ ಕೆಲಸಕ್ಕೆ ಸೇರಿಕೊಂಡು ಅದನ್ನು ಬಿಟ್ಟು ಬೇರೆ ಇನ್ನೇನೋ ಕೋರ್ಸ್ ತೊಗೊಂಡು ಮಾಡ್ತಾಯಿದ್ದಾರೆ. ಅದರಿಂದ ಟರ್ನಿಂಗ್ ಪಾಯಿಂಟ್ ಆಗಲ್ಲ. ಟರ್ನಿಂಗ್ ಪಾಯಿಂಟ್ ಅಂದರೆ ಏನಂದರೆ, ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆ ಏನಾದರೂ ಆಗ್ತಕ್ಕಂಥ ಒಂದು ಘಟನೆ ಆದರೆ ಅದು ಟರ್ನಿಂಗ್ ಪಾಯಿಂಟ್. ಈ ಪರೀಕ್ಷೆಗಳು ಇವಾಗ ಅಷ್ಟು ಟರ್ನಿಂಗ್ ಪಾಯಿಂಟ್ ಅನಿಸ್ಕೊಳ್ಳಲ್ಲ. ಯಾಕೆಂದರೆ ಮೊದಲು ಫಸ್ಟ್ ರ್ಯಾಂಕ್ ಬಂದವರು ಅಂತಂದರೆ ಯಾರೋ ಒಬ್ಬರೋ ಇಬ್ಬರೋ ಇರ್ತಿದ್ರು. ಈಗ ಹಂಗಲ್ಲ, ಹತ್ತಾರು ಜನ ಬರ್ತಾರೆ. ಇವತ್ತು ಫಸ್ಟ್ ರ್ಯಾಂಕ್ ಅಂತ ಡಿಕ್ಲೇರ್ ಆಗುತ್ತೆ, ಆಮೇಲೆ ಅವರು ಇನ್ಯಾರೋ ನನಗೆ ಮಾರ್ಕ್ಸ್ ಕಡಿಮೆ ಆಗಿದೆ ಅಂತ ಹಾಕ್ತಾರೆ. ಆಗ ಫಸ್ಟ್ ರ್ಯಾಂಕ್ ಬಂದವರು ಕೆಲವರು 7th ರ್ಯಾಂಕೋ 8th ರ್ಯಾಂಕೋ ಬಂದುಬಿಡ್ತಾರೆ. ಹೀಗಾಗಿ ಅದು ಶಾಶ್ವತನೂ ಅಲ್ಲ. ಆ ದೃಷ್ಟಿಯಿಂದ ಪರೀಕ್ಷೆಗೆ ಹೆದರ್ಕೊಳ್ಳದೆ ಧೈರ್ಯವಾಗಿ ಪರೀಕ್ಷೆ ದಿನ ಯಾವುದೇ ರೀತಿಯ ಆತಂಕವಿಲ್ಲದೆ ಪರೀಕ್ಷೆನ ಬರೆಯೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗಬೇಕು. ಅದು ಈಸಿ ಎಕ್ಸಾಮ್.
ಓಕೆ, ತುಂಬ ಒಳ್ಳೆ ಟೈಟಲ್ ಸರ್, ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು, ಈಗ ನೀವು ಒತ್ತಡ ಅಂತ ಹೇಳಿದ್ರೆ, ಅಂದರೆ ವಿದ್ಯಾರ್ಥಿಗಳಿಗೆ ಒತ್ತಡ ಒಂದು ಕಡೆ ಶಿಕ್ಷಕರಿಂದ ಬರುತ್ತೆ, ಒಂದು ಕಡೆ ಪೇರೆಂಟ್ಸಿಂದ ಬರುತ್ತೆ. ಇಲ್ಲಿ ನಾನು ಸ್ಟೂಡೆಂಟ್ಸ್ ಮಾತ್ರ ಒತ್ತಡ ಎದುರಿಸ್ತಾ ಇದ್ದಾರೆ ಅಂತ ಹೇಳಲ್ಲ, ಪೇರೆಂಟ್ಸ್ಗೂ ಅಷ್ಟೇ ಸಮನಾದ ಒತ್ತಡ, ಮ್ಯಾನೇಜ್ಮೆಂಟ್ ಏನಿದೆ, ಶಿಕ್ಷಕರು ಏನಿದೆ ಅವ್ರಿಗೂ ಅಷ್ಟೇ ಒತ್ತಡ ಇರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಈ ಒತ್ತಡನ ಹೇಗೆ ಎದುರಿಸ್ಬೇಕು, ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು?
ಈ ಹಂತದಲ್ಲಿ ಒತ್ತಡನ ಎದುರಿಸೋದು ಅಂತಂದರೆ, ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಿರ್ತಾರೆ. ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬರುತ್ತಾ ಅಂತ ಯೋಚನೆ ಮಾಡ್ತಾರೆ. ಉತ್ತರ ಜ್ಞಾಪಕ ಇರುತ್ತಾ ಅಂತ ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಪರೀಕ್ಷೆ ಮಾಡ್ಕೊಳ್ಳೋದ್ರಿಂದ ಉತ್ತರ ನೆನಪಾಗಲ್ಲ. ಆವಾಗ ಅಯ್ಯೋ ಈಗ ತಾನೇ ಓದಿದ್ದೆ, ಆಗಲೇ ಮರ್ತೋಯ್ತು, ನನಗೆ ನೆನಪೇ ಆಗ್ತಿಲ್ಲ ಅಂತಕ್ಕಂಥ ಕೆಲವು ಹೆದರಿಕೆಗಳು ಶುರುವಾಗುತ್ತೆ. ಮತ್ತೆ ಓದಿದ್ದನ್ನು ಓದಲಿಕ್ಕೆ ಶುರು ಮಾಡ್ತಾರೆ. ಇದು ಒಂದು ರೀತಿ ಒತ್ತಡ. ಇನ್ನೊಂದು, ಎಷ್ಟೊಂದಿದೆ ಓದೋದಕ್ಕೆ, ಪರೀಕ್ಷೆಗೆ ಇನ್ನು 2 ದಿನ ಇರುವಾಗ ನಾನು ಇಷ್ಟೆಲ್ಲ ಹೆಂಗೆ ಓದಲಿ ಅಂತಕ್ಕಂಥ ಒಂದು ಹೆದರಿಕೆ ಸೃಷ್ಟಿ ಮಾಡ್ಕೊಳ್ತಾರೆ.
ಆಮೇಲೆ ಇನ್ಯಾರೋ ಫೋನ್ ಮಾಡ್ತಾರೆ, ನಾನು ಅದನ್ನು ಓದಿದ್ದೀನಿ ಇದನ್ನು ಓದಿದ್ದೀನಿ ಅಂತಾರೆ. ಅಯ್ಯೋ ಅವ್ರು ಅದೆಲ್ಲ ಓದ್ಬಿಟ್ಟಿದ್ದಾರೆ, ನಾನಿನ್ನೂ ನೋಡೇ ಇಲ್ಲ ಅದನ್ನ ಅಂತಕ್ಕಂಥ ಹೆದರಿಕೆ ಆಗುತ್ತೆ. ಈ ಮೂರು ರೀತಿಯ ಒತ್ತಡಗಳು ಅವ್ರ ಮೇಲೆ ಬೀಳತ್ತೆ. ಎಷ್ಟೋ ಜನ ಮಕ್ಕಳು ರಾತ್ರಿ ನಿದ್ದೆ ಮಾಡದೆ ಓದ್ತೀವಿ ಅಂತಾರೆ, ಇನ್ನು ಕೆಲವರು ಸರಿಯಾಗಿ ಊಟ ತಿಂಡಿ ಮಾಡಲ್ಲ ಸ್ಟ್ರೆಸ್ಗೋಸ್ಕರ. ಹೀಗೆಲ್ಲ ಆದಾಗ ತಮ್ಮ ಮೇಲೆ ಆತ್ಮವಿಶ್ವಾಸ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ತಾವು ಸರಿಯಾಗಿ ಮಾಡಲಿಕ್ಕಾಗಲ್ಲ, ಮಾಡದೇ ಇದ್ದರೆ ಏನು ಮಾಡೋದು, ಬೇರೆಯವ್ರ ಮುಖ ತೋರಿಸೋದು ಹೇಗೆ, ಈ ರೀತಿಯ ಕೆಲವು ಬರುತ್ತೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಒತ್ತಡ ಬರೀ ಅವ್ರು ಹಾಕ್ಕೊಳ್ಳೋದು ಮತ್ತು ಟೀಚರ್ಸು ಮತ್ತು ಮನೆಯಿಂದ ಬರೋದು ಮಾತ್ರ ಅಲ್ಲ, ಕೆಲವು ಸತಿ ಅಕ್ಕಪಕ್ಕದ ಮನೆಯವರಿಂದನೂ ಬರುತ್ತೆ.
ಹೌದು ಸರ್, ನಿಜ, ನಾನು ಒಪ್ಕೋತೀನಿ.
ಆಮೇಲೆ ಪೀರ್ ಪ್ರೆಷರು, ಏನು ಮಾಡ್ತಾನೆ ಇಲ್ವ ನೀನು, ನಾನು ಎಷ್ಟೊಂದು ಕಷ್ಟಪಡ್ತಿದ್ದೀನಿ, ನೀನು ಸರಿಯಾಗಿ ಓದ್ತಾನೆ ಇಲ್ವಾ ಅಂತಾರೆ.
ಹ್ಞೂ
ಇನ್ನೊಬ್ಬರ ತಯಾರಿ ಹೇಗಿದೆ ಅನ್ನೋದು ನಮಗೆ ಈ ವಿದ್ಯಾರ್ಥಿಗಳಿಗೆ ಮುಖ್ಯ ಆಗಲ್ಲ. ಇವರಿಗೆ ತಮ್ಮ ತಯಾರಿ ಹೇಗಿದೆ ಅನ್ನೋದು ಅವ್ರಿಗೆ ಮುಖ್ಯ ಆಗಬೇಕು. ಒಬ್ಬೊಬ್ಬರ ಓದೋ ರೀತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಪ್ರಯತ್ನ ಒಂದೊಂದು ತರಹ ಇರುತ್ತೆ, ಒಬ್ಬರ ನೆನಪಿನ ಶಕ್ತಿ ಒಂದೊಂದು ಥರ ಇರುತ್ತೆ. ಕೈಲಾಸಮ್ ಅವ್ರದ್ದು ಎಕ್ಸಾಂಪಲ್ ಕೋಟ್ ಮಾಡ್ತಾ ಇರ್ತೀನಿ. ಅವ್ರೊಂದು ಕಡೆ ಹೇಳ್ತಾರೆ, ಮಗು ನೀ ಗಟ್ಟಿಯಾಗಿ ಓದಿದ್ರೆ ಏನಾಗುತ್ತೆ ಗೊತ್ತಾ ಅಂತಾರೆ. ಏನಾಗುತ್ತೆ ಸರ್ ಅಂದರೆ, ಪಕ್ಕದ ಮನೆ ಹುಡುಗ ಪಾಸ್ ಆಗಿಬಿಡ್ತಾನೆ ಅಂತಾರೆ.
ಹೌದು ಸರ್.
ಯಾಕೆಂದರೆ ಅವರು ಮದ್ರಾಸಲ್ಲಿ ಡಿಗ್ರಿ ಮಾಡ್ತಾ ಇದ್ದ ಟೈಮಲ್ಲಿ ಪುಸ್ತಕ ಹಿಡಿದು ಓದಿದ್ದೇ ಇಲ್ಲ. ಕ್ಲಾಸಲ್ಲಿ ಅಟೆಂಟಿವ್ ಆಗಿ ಕೇಳೋರು, ರಾತ್ರಿ 8 ಗಂಟೆಗೆ ಮುಸುಕು ಹಾಕ್ಕೊಂಡು ಮಲಗ್ಬಿಡೋರು. ಅವರ ರೂಮ್ಮೇಟು ಗಟ್ಟಿಯಾಗಿ ಓದೋನು, ಇವರು ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಪರೀಕ್ಷೆಗಳು ಪಾಸ್ ಮಾಡಿದ್ದವರು. ಹಾಗೆ ನಿಮ್ಮ ತಯಾರಿ ಬೇರೆ ಥರ ಇರುತ್ತೆ, ಇನ್ನೊಬ್ಬರ ತಯಾರಿ ಬೇರೆ ಥರ ಇರುತ್ತೆ. ಬೇರೆಯವರ ತಯಾರಿ ಹೇಗೆ ಮಾಡ್ಕೊಳ್ತಿದ್ದಾರೆ ಅನ್ನೋದು ನಿಮ್ಮ ಮೇಲೆ ಖಂಡಿತ ಒತ್ತಡವನ್ನು ಬೀರಬಾರ್ದು. ನಿಮ್ಮ ತಯಾರಿ ನಿಮ್ಮದು, ನಿಮ್ಮ ಪ್ರಯತ್ನ ನಿಮ್ಮದು, ನಿಮ್ಮ ಯಾವ ರೀತಿ ಓದ್ತೀರಿ ಅನ್ನೋದು ನಿಮಗೆ ಬಿಟ್ಟಿರೋದು. ಇನ್ನೊಬ್ಬರ ಮೇಲೆ ಅವಲಂಬಿತರಾಗಬೇಕಾಗಿಲ್ಲ.
ಸರ್, ಇವಾಗ ನೀವು ಮಾತಿನ ಮಧ್ಯೆ ಹೇಳಿದ್ರಿ, ಕ್ವಶನ್ ಪೇಪರ್ ಓದಿದ್ಮೇಲೆ ಆನ್ಸರ್ ನೆನಪಾಗಲಿಲ್ಲ, ಆಮೇಲೆ ಕ್ವಶನ್ ಟಫ್ ಇತ್ತು ಅಂತಾರೆ. ಇದು ನೆಪಗಳ ಅವ್ರಿಗೆ?
ಇಲ್ಲ, ಪರೀಕ್ಷೆನಲ್ಲಿ ಏನಾಗುತ್ತೆ ಅಂದರೆ ಸ್ಟ್ರೆಸ್ಸಿಂದ ಉತ್ತರ ಹೊಳೆಯಲ್ಲ.
ಓಕೆ, ಇದನ್ನು ಹೇಗೆ ಓವರ್ಕಮ್ ಮಾಡೋದು?
ಅವರು ಮರವಿನ ಸಮಸ್ಯೆ ಇತ್ತು ಅಂತಾರೆ, ಪೇರೆಂಟ್ಸು ಸಪೋರ್ಟ್ ಮಾಡ್ತಾರೆ, ನಮ್ಮ ಹುಡುಗನಿಗೆ ಜ್ಞಾಪಕನೇ ಇರಲ್ಲ, ಕಷ್ಟಪಟ್ಟು ಓದ್ತಾನೆ ಆದರೆ ನೆನಪೇ ಇರಲ್ಲ ಅಂತ.
ಹೌದು. ಹ್ಞೂ ಹ್ಞೂ
ಈ ಟೈಮಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ದುಡ್ಡು ಮಾಡ್ಕೊಳ್ಳಿಕ್ಕೆ ನೆನಪಿನ ಗುಳಿಗೆಗಳು ಕೊಡ್ತೇವೆ ಅಂತ ಹೇಳ್ತಾರೆ.
ಹೌದು ಸರ್.
ಆ ರೀತಿ ನೆನಪಿನ ಗುಳಿಗೆಗಳು ಅನ್ನೋ ಥರದ್ದು ಯಾವುದೂ ಇಲ್ಲ.
ಹ್ಞೂ
ತೊಗೊಂಡ್ವಿ ಅನ್ನೋ ಆತ್ಮವಿಶ್ವಾಸದಿಂದ ಏನಾದರೂ ಒಂದು ಸ್ವಲ್ಪ ಓದ್ಬೋದೇ ಹೊರತು ನೆನಪನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ ಮಾತ್ರೆಗಳು ಯಾವುದೂ ಇಲ್ಲ. ಇಲ್ಲಿ ನೆನಪಿಟ್ಕೋಬೇಕಾಗಿರೋದೇನು ಅಂತಂದರೆ, ಪರೀಕ್ಷೆಯಲ್ಲಿ ನೆನಪಾಗಲಿಲ್ಲ ಅಂತ ಹೇಳ್ತೀರ ನೀವು ವಿದ್ಯಾರ್ಥಿಗಳು, ಒಂದು ಯೋಚನೆ ಮಾಡಿ. ಎಷ್ಟೋ ಸರ್ತಿ ಈ ಪರೀಕ್ಷೆಯಲ್ಲಿ ಉತ್ತರನೇ ಜ್ಞಾಪಕ ಬರಲಿಲ್ಲ ಅಂತ ಹೇಳ್ತಕ್ಕಂಥ ನಿಮಗೆ ಪರೀಕ್ಷೆ ಹಾಲಿಂದ ಆಚೆ ಬಂದ ಮೇಲೆ ಸ್ನೇಹಿತರ ಹತ್ರ ಅಯ್ಯೋ ಎಷ್ಟು ಪ್ರಯತ್ನ ಮಾಡ್ತೀನಿ ಜ್ಞಾಪಕನೇ ಬರಲಿಲ್ಲ ಅಂತ ಹೇಳಿದ ತಕ್ಷಣ ಜ್ಞಾಪಕಕ್ಕೆ ಬರುತ್ತೆ.
ಹೌದು ಸರ್, ಹೌದು.
ಆವಾಗ ಅನ್ಕೋತಾರೆ, ಅಯ್ಯೋ ಅಲ್ಲಿ ಜ್ಞಾಪಕ ಬರಲಿಲ್ಲ ಇಲ್ಲಿ ಬಂತು ಅಂತ. ಇಲ್ಲಿ ಯಾಕೆ ಜ್ಞಾಪಕ ಬಂತು ಅಂದರೆ ಒತ್ತಡ ಇರಲಿಲ್ಲ, ಆದ್ದರಿಂದ ಜ್ಞಾಪಕ ಬಂತು. ಪರೀಕ್ಷೆ ಹಾಲಲ್ಲಿ ಒತ್ತಡ ಇತ್ತು, ಅದಕ್ಕೆ ಬರಲಿಲ್ಲ. ಪರೀಕ್ಷೆ ಹಾಲಲ್ಲಿ ವಿದ್ಯಾರ್ಥಿಗಳು ಏನು ತಪ್ಪು ಮಾಡ್ತೀರಿ ಅಂದರೆ, ಯಾವುದಾದ್ರೂ ಉತ್ತರ ನೆನಪಾಗಲಿಲ್ಲ ಅಂತಂದರೆ ಅದಕ್ಕೆ ನೆನಪು ಮಾಡ್ಕೋ, ನೆನಪು ಮಾಡ್ಕೋ, ನೆನಪು ಮಾಡ್ಕೋ ಅಂತ ತಲೆ ತಿಂತೀರ. ಮನೇಲಿ ಯೋಚನೆ ಮಾಡಿ, ಏನೋ ಒಂದು ಕೆಲಸ ಹೇಳ್ಬಿಟ್ಟು ಅಮ್ಮ ನಿಮಗೆ ಕೆಲಸ ಆಯಿತಾ ಆಯಿತಾ ಅಂತ 30 ಸೆಕೆಂಡ್ಗೊಂದು ಸತಿ ಕೇಳ್ತಾ ಇದ್ದರೆ, ನೀನು ಹಂಗೆ ಮಾಡಿದ್ರೆ ನಾನು ಮಾಡೋದೇ ಇಲ್ಲ ಹೋಗಿ ಅಂತ ರೇಗ್ತೀರಿ ತಾನೆ ಅಮ್ಮನ ಮೇಲೆ. ನಿಮ್ಮ ಮೆದುಳು ಅಷ್ಟೇ, ನೆನಪು ಮಾಡ್ಕೋ ನೆನಪು ಮಾಡ್ಕೋ ಅಂತ ಹೇಳ್ತಾ ಇದ್ದರೆ ಹೋಗಿ ನಾನು ನೆನಪು ಮಾಡ್ಕೊಳ್ಳಲ್ಲ ಅಂತ ಹೇಳುತ್ತೆ. ನೀವು ಯಾವಾಗ ಕೇಳೋದನ್ನು ಬಿಡ್ತೀರಿ ಆವಾಗ ಅದು ನೆನಪು ಮಾಡ್ಕೊಳ್ಳುತ್ತೆ. ಅದಕ್ಕೆ ಪರೀಕ್ಷೆಯಲ್ಲಿ ನಿಮ್ಮ ಆತಂಕ ಇದ್ದಾಗ 2 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಬೇಕು. ಪರೀಕ್ಷೆ ಹಾಲ್ಗೆ ಹೋಗ್ತೀರಿ, ಪರೀಕ್ಷೆ ಹಾಲ್ಗೆ ಹೋದಾಗ ಕ್ವಶನ್ ಪೇಪರ್ ಕೊಡೋದಕ್ಕೆ ಮತ್ತು ನೀವು ಉತ್ತರ ಬರೆಯೋಕ್ಕೆ ಒಂದು 2-3 ನಿಮಿಷ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಆತಂಕ ಶುರುವಾಗೋದು. ಆ ಟೈಮಲ್ಲಿ 2 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಿ ಮತ್ತು ಹೇಳ್ಕೊಳ್ಳಿ, I know the answer, I will remember ಅಂತ. ಆಮೇಲೆ ಕ್ವಶನ್ ಪೇಪರ್ ಕೊಟ್ಟಾಗ ಒಂದು ಸರ್ತಿ ಕಣ್ಣಾಡಿಸಿ, ಯಾಕಂದರೆ ಏನೇನು ಕ್ವಶನ್ ಪೇಪರ್ ಬಂದಿದೆ ಅನ್ನೋ ಕುತೂಹಲ ಇರುತ್ತೆ. ಅಲ್ಲಿ ಯಾವುದೋ ಒಂದು ಪ್ರಶ್ನೆ ನೋಡಿದ್ರಿ, ಅಯ್ಯೋ ನನಗೆ ಜ್ಞಾಪಕನೇ ಇಲ್ಲ ಅಂತ ಅಂದರೆ, ಜ್ಞಾಪಕ ಬರದೇ ಹೋದರೆ ಬಿಟ್ಬಿಡ್ತೀನಿ ಅಂದ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಇನ್ಸ್ಟ್ರಕ್ಷನ್ ಏನು ಕೊಡಬೇಕು ಅಂದರೆ, ನಾನು ಓದಿದ್ದೀನಿ ಇದನ್ನು ನೆನಪು ಮಾಡ್ಕೋ ಅಂತ ಹೇಳ್ಕೊಳ್ಳಿ. ಆಮೇಲೆ ಯಾವುದು ಸಲೀಸಾಗಿರುತ್ತೆ ಅಂತ ಅನಿಸುತ್ತೆ ಅದಕ್ಕೆ ಉತ್ತರ ಬರೀತಾ ಹೋಗಿ. ಮಧ್ಯದಲ್ಲಿ 7-8 ಪಾಯಿಂಟ್ ಬರೀಬೇಕು, ನಿಮಗೆ 3-4 ಜ್ಞಾಪಕ ಬಂತು, ಮಿಕ್ಕಿದ ಜ್ಞಾಪಕ ಬರಲಿಲ್ಲ, ಆ ಜಾಗ ಬಿಡಿ, ಬಿಟ್ಬಿಟ್ಟು ಇನ್ನೊಂದು ಪ್ರಶ್ನೆಗೆ ಹೋಗಿ. ಮೆದುಳು ಯಾವಾಗಲೂ ಮೆಮೊರಿ ಹೆಂಗಿರುತ್ತೆ ಅಂದರೆ, it operates on linkages. ಇನ್ನೇನೋ ಬರೀತಾ ಇದ್ದಾಗ ಅದಕ್ಕೆ ಇನ್ನೊಂದು ಟ್ರಿಗರ್ ಆಗುತ್ತೆ, ಅದು ನೆನಪನ್ನು ತಂದುಕೊಡುತ್ತೆ. ಹಾಗೆ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ನೆನಪಾಗಲಿಲ್ಲ ಅಂದರೆ ನೆನಪಾಗಿರೋದನ್ನು ಬರೀತಾ ಹೋಗಿ, ಬಟ್ ಮೆದುಳಿಗೆ ಹೇಳಿ ಇದಕ್ಕೆ ಉತ್ತರ ನೆನಪು ಮಾಡ್ಕೊ, ನಾನು ಓದಿದ್ದೀನಿ ಅಂತ, ಕ್ರಮೇಣ ಉತ್ತರ ಬರ್ತಾ ಹೋಗುತ್ತೆ. ಆಮೇಲೆ ನೆನಪಾಗುತ್ತೆ, ಅದಕ್ಕೆ ಟೈಮ್ ಕೊಡಬೇಕಷ್ಟೆ. ಆಮೇಲೆ ನಿಮ್ಮ ಪ್ರಯತ್ನ ಹೇಗಿರಬೇಕು ಅಂದರೆ, ಮೊದಲಿಗೆ ನನಗೆ 20 ಮಾರ್ಕ್ಸ್ ಸಂಪಾದನೆ ಮಾಡ್ಕೋತೀನಿ ಇವತ್ತು ಅಂತ, ಆ 20 ಮಾರ್ಕ್ಸ್ಗೆ ಉತ್ತರ ಬರೀತಾ ಹೋಗಿ. ಅದಾದಮೇಲೆ ಅಲ್ಲಿಂದ ನಾನು 35ಕ್ಕೆ ಹೋಗಬೇಕು ಅಂದ್ಕೊಳ್ಳಿ, 35ಕ್ಕೆ ಉತ್ತರ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ಪಾಸ್ ಅಂತೂ ಆಗತ್ತೆ. ಆಮೇಲೆ ಅದನ್ನು 50ಕ್ಕೆ ತೊಗೊಂಡೋಗ್ತೀನಿ, ಆಮೇಲೆ ಅದನ್ನು 60ಕ್ಕೆ ತೊಗೊಂಡೋಗ್ತೀನಿ. ಹಂತ ಹಂತವಾಗಿ ನೀವು ಬರೆದಿರೋದನ್ನು ಅಂದಾಜು ಮಾಡ್ಕೊಳ್ತಾ ಹೋಗಿ. ಒಂದೇ ಸತಿಗೆ ನನಗೆ 90 ಬೇಕು, 95 ಬೇಕು, 100 ಬೇಕು ಅನ್ನೋ ಪ್ರಯತ್ನನ ಎಕ್ಸಾಮ್ ಹಾಲಲ್ಲಿ ಮಾಡೋಕ್ಕೆ ಹೋಗಬೇಡಿ. ಹಂತ ಹಂತವಾಗಿ ಮಾಡ್ತಾ ಹೋಗಿ. ಇಷ್ಟು ಕ್ಲಿಯರ್ ಮಾಡಿದೆ, ಈಗ ಇಷ್ಟು ಕ್ಲಿಯರ್ ಮಾಡಿದೆ, ಈಗ ಇಷ್ಟು ಕ್ಲಿಯರ್ ಮಾಡಿದೆ. 400 ಮೀಟರ್ ರನ್ನಿಂಗ್ ರೇಸ್ ಇದ್ದರೆ ಅವರು ಮೊದಲು 50 ಕಿಲೋಮೀಟ್ರು, 50 ಮೀಟ್ರು, ಆಮೇಲೆ 100 ಮೀಟ್ರು, ಆಮೇಲೆ 250, ಆಮೇಲೆ 200, ಹಾಗೆ ಹಂತ ಹಂತವಾಗಿ ಕವರ್ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗೆ ನೀವು ಪ್ರಶ್ನೆ ಪತ್ರಿಕೆಗೆ ಉತ್ತರ ಬರೆಯುವಾಗ ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೊಳ್ತಾ ಹೋಗಿ. ಯಾವುದೇ ಟೈಮಲ್ಲಿ ಆತಂಕ ಆದರೆ, ನೆನಪಾಗಲಿಲ್ಲ ಅನಿಸಿದರೆ ಡೀಪ್ ಬ್ರೀತಿಂಗ್ ಖಂಡಿತ ಹೆಲ್ಪ್ ಆಗುತ್ತೆ.
ಸರ್, ಇವಾಗ ನೀವು ಎಕ್ಸಾಮ್ ಹಾಲ್ ಮ್ಯಾನೇಜ್ಮೆಂಟ್ ಬಗ್ಗೆನೇ ಫುಲ್ಲು ಟಿಪ್ಸ್ನ ಕೊಟ್ಬಿಟ್ರೆ, ಆಮೇಲೆ ಇನ್ನೊಂದು ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಅಂದರೆ ವೀಕ್ಷಕರಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ, ಪೋಷಕರು ಇದ್ದಾರೆ, ಗಮನಿಸಿ, ಇದೊಂದು ಆಪ್ತ ಸಮಾಲೋಚಕರು ಕೊಡ್ತಿರುವಂತಹ ಟಿಪ್ಸು.
ಹಾಂ,
ಇದು ಸಾಂಪ್ರದಾಯಿಕವಾಗಿ ನಿಮ್ಮಲ್ಲಿ ಬಂದಿರುವಂತಹ ನಂಬಿಕೆಗಳಿಗೆ ಅಥವಾ ಟಿಪ್ಸ್ಗಳಿಂದ ಹೊರತಾಗಿರ್ಬೋದು, ಡಿಫ್ರೆಂಟ್ ಆಗಿರ್ಬೋದು, ಆದರೆ ಗಮನದಲ್ಲಿ ಇಟ್ಕೊಳ್ಳಿ, ಇದು ಪ್ರೂವನ್, ಅಂದರೆ ಇದರಿಂದ ನಮಗೆ ಏನು ಸಕ್ಸಸ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಈಗ ಅವರಲ್ಲೂ ಇದೆ, ನಮ್ಮಲ್ಲೂ ಇದೆ. ಪ್ರೋಗ್ರಾಮ್ ಮಾಡ್ತಿರೋದೇ ನಾವು ಅದಕ್ಕೆ. ಸರ್, ಇವಾಗ ನಾನು ಹೇಳ್ತೀನಿ, ಈಗ ನೀವೇ ಹೇಳಿದ್ರಿ ತುಂಬ ಎಲ್ಲರದು ಟೀಮ್ ವರ್ಕ್ ಇರುತ್ತೆ. ಈಗ ಇಲ್ಲಿ ಅಕ್ಕಪಕ್ಕದ ಮನೆಯವ್ರದ್ದು ಮಾತು ಕೇಳಿ ಮಕ್ಳಿಗೆ ಒತ್ತಡ ಬರುತ್ತೆ, ಪೇರೆಂಟ್ಸ್ ಮಾತು ಕೇಳಿ ಮಕ್ಳಿಗೆ ಒತ್ತಡ ಬರುತ್ತೆ ಅಂತ. ಈ ಒಂದು ಹಂತದಲ್ಲಿ ಪೇರೆಂಟ್ಸ್ ಅನ್ನೋದನ್ನ ತಗೊಂಡಾಗ ಪೇರೆಂಟ್ಸ್ ರೋಲ್ ಅಂದರೆ ಫಾದರ್ಸ್ ರೋಲ್, ತಂದೆಯ ರೋಲ್ ಪಾತ್ರ ಏನು, ತಾಯಿಯ ಪಾತ್ರ ಏನು, ಮಕ್ಕಳಿಗೆ ಒತ್ತಡ ಹೇರಿದ ಹಾಗೆ ಅವರು ಸಕ್ಸಸ್ಫುಲ್ಲಾಗಿ ಒಂದು ಎಕ್ಸಾಮ್ನ ಬರೆದು ಬರೋ ತನಕ ಇವರಿಬ್ಬರ ಪಾತ್ರ ಏನಿದೆ ಅನ್ನೋದನ್ನ ತಿಳಿಯಪಡಿಸಿ.
ತಂದೆ ಪಾತ್ರ ತುಂಬ ಮುಖ್ಯವಾಗಿರೋದು ಎಲ್ಲಿ ಅಂದರೆ ಮಕ್ಕಳಿಗೆ ಭರವಸೆ ಮೂಡಿಸೋದ್ರಲ್ಲಿ. ಎಷ್ಟೋ ಕಡೆ ಅದು ಅಮ್ಮನ ಕೆಲಸ ಅಂತ ಬಿಟ್ಬಿಟ್ಟಿರ್ತಾರೆ ಅಪ್ಪಂದರು. ಮಕ್ಕಳು ಚೆನ್ನಾಗಿ ಮಾಡಿದ್ರೆ ಇವ್ರು ಕ್ರೆಡಿಟ್ ತೊಗೋತಾರೆ, ಇಲ್ಲ ಅಂದರೆ ಅಮ್ಮಂದು ನೀನು ಸರಿಯಾಗಿ ಮಾಡಿದ್ರೆ ಸರಿಯಾಗಿ ಮಾಡಲಿಲ್ಲ ಅಂತ ಅಮ್ಮನ ಬೈತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ತಂದೆ ಪಾತ್ರ ಏನು ಅಂತಂದರೆ ಮಕ್ಕಳ ಪಕ್ಕದಲ್ಲಿ ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡಬೇಕು. ಪರೀಕ್ಷೆ ಓದು ವಿಚಾರ ಬಿಟ್ಟು ಬೇರೆ ಎಲ್ಲ ಮಾತಾಡಬೇಕು. ಆಮೇಲೆ ಅವರಿಗೆ ಭರವಸೆ ಕೊಡಬೇಕು. ಅವ್ರ ಭುಜದ ಮೇಲೆ ಕೈ ಹಾಕಿ, ನೀನು ಜಾಣ ಇದೆಯಾ, ಜಾಣ ಇದೆಯಾ, ಚೆನ್ನಾಗಿ ಮಾಡ್ತೀಯಾ, ನನಗೆ ನಂಬಿಕೆ ಇದೆ, ಒಂದು ವೇಳೆ ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ ಏನೂ ತಲೆ ಕೆಡಿಸ್ಕೋಬೇಡ, ಬೇಕಾದಷ್ಟು ಅವಕಾಶಗಳಿದೆ, ಇವತ್ತು ಅವಕಾಶಗಳು ಬರ್ತಾನೇ ಇರುತ್ತವೆ. SLCಯಲ್ಲಿ ಫೇಲ್ ಆಗಿರೋರು ಜೀವನದಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಥರ ಕೆಲವು ನುಡಿಗಳನ್ನು ಹೇಳ್ತಾ ಹೋಗಬೇಕು. ಫೇಲ್ ಆಗೋದು ಒಂದು ಅಪರಾಧ ಅಂತಕ್ಕಂಥ ಒಂದು ಭಾವನೆನ ಮಕ್ಕಳಲ್ಲಿ ಬರೋಕ್ಕೆ ಬಿಡಬಾರ್ದು. ನಾನು ನಮ್ಮ ಅಪ್ಪ ಅಮ್ಮಂಗೆ ಮೋಸ ಮಾಡಿಬಿಟ್ಟೆ ಅನ್ನೋ ಫೀಲಿಂಗ್ ಬರಬಾರ್ದು. ಒಂದು ಹುಡುಗಿ 85% ತೊಗೊಂಡಿದ್ದಕ್ಕೆ ಒಂದು ಟೆಸ್ಟಲ್ಲಿ ಅವಳಿಗೆ ಗಿಲ್ಟ್ ಫೀಲಿಂಗ್ ಶುರುವಾಗ್ಬಿಡ್ತು. ನಾನು 90 ಮೇಲೆ ತೆಗಿತೀನಿ ಅಂತ ಅಂದ್ಕೊಂಡಿದ್ದರು ನಮ್ಮ ಪೇರೆಂಟ್ಸು, ನಾನು 85 ತೆಗೆದುಬಿಟ್ಟು ಅವ್ರಿಗೆ ನಾನು ಅವ್ರ ನಂಬಿಕೆಗೆ ದ್ರೋಹ ಮಾಡಿದೆ ಅಂಥೇಳಿ. ಯಾವ ಹಂತಕ್ಕೆ ಹೋಯಿತು ಅಂದರೆ, ನಾನು ಈ ಊಟ ಮಾಡೋದಕ್ಕೆ ನನಗೇನು ಅರ್ಹತೆ ಇದೆ ಅಂತ ಪ್ರಶ್ನೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ಲು ಅವಳು. ಆ ಥರ ಗಿಲ್ಟ್ ಫೀಲಿಂಗು ಮಕ್ಕಳಲ್ಲಿ ಬರಬಾರ್ದು. ಆಮೇಲೆ ಗಣಿತದಲ್ಲಿ ಅಥವಾ ವಿಜ್ಞಾನದಲ್ಲಿ ಚೆನ್ನಾಗಿ ಮಾಡಲಿಲ್ಲ ಅಂದರೆ ನೀನು ಶುದ್ಧ ದಡ್ಡ ನಾಲಾಯಕ್ಕು ಅಂತ ಬೈಯಕ್ಕೆ ಹೋಗಬೇಡಿ. ಈ ಸಮಯದಲ್ಲಂತೂ ಮಕ್ಕಳನ್ನು ಬೈಯಕ್ಕೆ ಹೋಗಲೇಬೇಡಿ. ಅವ್ರಿಗೆ ಆತ್ಮವಿಶ್ವಾಸವನ್ನು ತುಂಬಿ ಪರೀಕ್ಷೆಗೋಸ್ಕರ ಹೆದರ್ಕೊಳ್ಬಾರ್ದು ಅನ್ನೋದನ್ನು ಹೇಳಬೇಕು. ಮತ್ತು ಅವರ ನಡವಳಿಕೆಯನ್ನು ಗಮನಿಸಬೇಕು. ಅವ್ರ ಮುಖದಲ್ಲಿ ನಗು ಇಲ್ಲ ಅಂತಂದರೆ, ಊಟ ತಿಂಡಿ ಸರಿಯಾಗಿ ಮಾಡ್ತಿಲ್ಲ ಅಂತಂದರೆ, ಯಾರ ಜೊತೆನೂ ಏನೂ ಮಾತಾಡ್ತಿಲ್ಲ ಅಂದರೆ, ಎಲ್ಲದಕ್ಕೂ ಸಿಡುಕ್ತಾ ಇದ್ದಾರೆ ಅಂತಂದರೆ ಅವರ ಮನಸ್ಸಲ್ಲಿ ಆತಂಕ ಇದೆ ಅಂತ. ಅವರು ಹೆಚ್ಚು ಹೆಚ್ಚು ಒಂಟಿಯಾಗಿರೋದಕ್ಕೆ ಇಷ್ಟಪಟ್ಟರೆ ಆಗ ರೂಮ್ ಬಾಗಿಲು ಹಾಕ್ಕೊಂಬಿಟ್ಟು ಒಬ್ಬರೇ ಇರ್ತೀವಿ ಅಂತಂದರೆ ಅದಕ್ಕೆ ಅವಕಾಶ ಕೊಡದೆ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಸಮಯ ಇದು. ಅಮ್ಮಂದಿರ ಕೆಲಸ, ಮಕ್ಕಳು ಊಟ ತಿಂಡಿ ಸರಿಯಾಗಿ ಮಾಡ್ತಿದ್ದಾರಾ, ನಿದ್ದೆ ಸರಿಯಾಗಿ ಮಾಡ್ತಿದ್ದಾರಾ, ಇದಕ್ಕೆ ಗಮನ ಕೊಡಬೇಕು. ಈ ಟೈಮಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿನೂ ಇರಬೇಕು. ಅಪ್ಪ ಬಾರೋ ಒಂದು ರೌಂಡ್ ವಾಕಿಂಗ್ ಹೋಗೋಣ ಅಂತನೋ, ಅಥವಾ ಬಾರಿ ಒಂದು ರೌಂಡ್ ನಡ್ಕೊಂಡು ಹೋಗೋಣ ಅಂತನೋ, ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರೋತಕ್ಕಂಥ ಒಂದು ಪ್ರಯತ್ನನ ಮಾಡಬೇಕು. ಆ ನಡ್ಕೊಂಡು ಹೋಗ್ತಕ್ಕಂಥ ಟೈಮಲ್ಲಿ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗೋದಿದೆಯಲ್ಲ, ಆ ಟೈಮಲ್ಲಿ ಆ ಮಕ್ಕಳಿಗೆ ಆ ಪ್ರೀತಿ, ಆ ಭರವಸೆ ಸಿಗತ್ತಲ್ಲ, ಅದು ಅನುಭವಿಸ್ಬೇಕದನ್ನ, ಅದು ಬಹಳ ಮುಖ್ಯ.
ಹೌದು ಸರ್.
ಆಮೇಲೆ ಆ ಟೈಮಲ್ಲಿ ಪರೀಕ್ಷೆ ವಿಚಾರ, ಅಯ್ಯೋ ಪರೀಕ್ಷೆ ವಿಚಾರ ಮನೆಗೆ ಹೋದ್ಮೇಲೆ ಮಾತಾಡ್ಕೊಂಡು ಬಿಡಿ, ಈಗ ಬೇರೆದೇನೋ ಅಂತ ಅವ್ರ ಜೀವನದ ಕೆಲವು ಅನುಭವಗಳನ್ನು ಹಂಚ್ಕೊಳ್ಳೋದು, ಅಥವಾ ಬೇರೆ ಯಾವುದೋ ವಿಚಾರದಲ್ಲಿ ಸ್ಪೋರ್ಟ್ಸ್ ವಿಚಾರ ಇರ್ಬೋದು, ಈ ಥರದ್ದನ್ನು ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಹೋಗೋದು. ನಾವು ಏನು ನಡ್ಕೊಂಡು ಹೋಗ್ತಾ ಇದ್ದೀವಿ ಈ ಟೈಮಲ್ಲಿ, ಓದೋದನ್ನು ಬಿಟ್ಬಿಡೋಣ, we will talk about everything other than your studies ಅಂತ ಹೇಳಿ ಕರ್ಕೊಂಡು ಹೋದಾಗ ಆ ಮಕ್ಕಳಿಗೆ ರಿಲ್ಯಾಕ್ಸ್ ಆಗುತ್ತೆ ಆ್ಯಂಡ್ ಆ ಫೀಲಿಂಗ್ ಆಫ್ ಬಿಲಾಂಗಿಂಗ್ನೆಸ್ ಬರುತ್ತೆ. ಇದನ್ನು ಮಾಡಬೇಕು.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಯಾಕೆಂದರೆ ಇದನ್ನು ಎಲ್ಲರೂ ವಿಶೇಷವಾಗಿ ಇವತ್ತಿನ ಪೇರೆಂಟ್ಸು ಇದನ್ನು ಮಾಡಲೇಬೇಕು. ಈಗ ಏನಾಗಿದೆ, ಅಪ್ಪಂಗೆ ಅಮ್ಮನ ಮಾತಾಡ್ಸೋಕ್ಕೆ ಟೈಮ್ ಇಲ್ಲ, ಇನ್ನು ಮಕ್ಕಳನ್ನೆಲ್ಲಿ ಮಾತಾಡಿಸ್ತಾರೆ, ಇಬ್ಬರು ವರ್ಕಿಂಗ್ ಇರ್ತಾರೆ.
ಇಲ್ಲ,
ಇದು ಬೇರೆ ಒಂದು ಪ್ರಶ್ನೆಗಳು, ಅವ್ರಿಗಿರೋ ತೊಂದರೆಗಳು. ಮತ್ತು ಸದ್ಯ ನಾವು ಇದೇ
ಈ ಟೈಮಲ್ಲಿ ಮಕ್ಕಳಿಗೆ ಆ ಭರವಸೆ ಸಿಗಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋ ಭರವಸೆ ಕೊಡಲೇಬೇಕು.
ಖಂಡಿತ. ಆಮೇಲೆ ಇದೇ ಒಂದು ಈಸಿ ಎಕ್ಸಾಮ್ ಟಾಪಿಕ್ಕಿಗೆ ಮತ್ತೆ ಬಂದರೆ, ನೀವು ಸಾಕಷ್ಟು ಒಂದು ಲೈವ್ ಎಕ್ಸಾಂಪಲ್ಸ್ಗಳನ್ನು ನೀವೇ ಕಣ್ಣಾರೆ ನೋಡಿದ್ದೀರಾ, ಕೇಳಿದ್ದೀರಾ. ನಿಮಗೆ ನೆನಪಿರುವಂಥ ಯಾವುದಾದ್ರೂ ಒಂದೆರಡು ಎಕ್ಸಾಂಪಲ್ಸು ಶೇರ್ ಮಾಡ್ತೀರಾ ನಮ್ಮ ವೀಕ್ಷಕರಿಗೆ? ಯಾಕಂದರೆ ಅವ್ರಿಗೊಂದು ಲೆಸನ್ ಥರ ಅಷ್ಟೇ, ಬೇರೆ ಇನ್ನೇನು ಅಲ್ಲ.
ಇಲ್ಲ, ಇಲ್ಲಿ ಒಂದು ಹುಡುಗನ ನೆನಪು ನನಗೆ ತುಂಬ ಬರ್ತಾನೆ ಇತ್ತು.
ಹ್ಞೂ
ಆತ ಮೈಸೂರು ಹುಡುಗ, ಅವನು ಪ್ರೇರಣಾ ಅಕಾಡೆಮಿ ಅಂತ ಅಲ್ಲೊಂದಿದೆ. ಅವರು ಫೇಲ್ಡ್ ಸ್ಟೂಡೆಂಟ್ಸ್ ಮೇಲೆ ಹೆಚ್ಚು ಗಮನ ಕೊಡ್ತಾಯಿದ್ರು. ಇವಾಗ 25ನೇ ವರ್ಷ ಆಚರಿಸ್ಕೋತಾ ಇದ್ದಾರೆ ಅವರು. ಅವರ ಸ್ಟೂಡೆಂಟ್ಸ್ಗೆ ಏನೇ ಕೌನ್ಸಿಲಿಂಗ್ ಗೈಡೆನ್ಸ್ ಬೇಕಾದರೂ ನನಗೆ ಫೋನ್ ಮಾಡಿ ಸಂಪರ್ಕ ಮಾಡ್ತಾ ಇರ್ತಾರೆ. ಅವರ ಹುಡುಗ ಒಬ್ಬ ಏನು ಮಾಡಿದ್ದಾನೆ, PUCನಲ್ಲಿ ಪರೀಕ್ಷೆಯಲ್ಲಿ ಮೊದಲನೇ ದಿನ ಚೆನ್ನಾಗಿ ಮಾಡಲಿಲ್ಲ, ಮನೆಗೆ ಹತ್ಕೊಂಡು ಹೋಗಿದ್ದಾನೆ. ಟೀಚರ್ ಹತ್ರ ಕರ್ಕೊಂಡು ಹೋದರು. ಅವ್ರ ಟೀಚರು ನನ್ನ ಹತ್ರ ಮಾತಾಡಿದ್ರು. ಆಮೇಲೆ ಆ ಹುಡುಗರಿಗೆ ಕನೆಕ್ಷನ್ ಕೊಟ್ಟರು. ನಾನು ಅವನಿಗೆ ಹೇಳ್ತಾ ಇದ್ದೆ, ಹೆದರ್ಕೋಬೇಕಿಲ್ಲ, ಒಂದಿನ ಪರೀಕ್ಷೆನೂ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಉಳಿದ ದಿನ ಮೇಕಪ್ ಮಾಡ್ಬೋದು, ಒಂದು ಇಡೀ ಪರೀಕ್ಷೆನೇ ಚೆನ್ನಾಗಿ ಮಾಡಲಿಲ್ಲ ಅಂತಂದರೆ ಇನ್ನೊಂದು ಸಪ್ಲಿಮೆಂಟ್ರಿ ಇದ್ದೇ ಇರುತ್ತೆ, ಆವಾಗ ಚೆನ್ನಾಗಿ ಮಾಡ್ಬೋದು, ಇದು ಫೈನಲ್ ಖಂಡಿತ ಅಲ್ಲ, ಯೋಚನೆ ಮಾಡಬೇಕಿಲ್ಲ ಅಂತೆಲ್ಲ ಹೇಳಿ ಅವನಲ್ಲಿರ್ತಕ್ಕಂಥ ಕೆಲವು ಗುಣಗಳನ್ನು ಹೈಲೈಟ್ ಮಾಡಿ, ನಿನ್ನಲ್ಲಿ ಈ ಥರ ಶಕ್ತಿ ಇದೆ, you can do it ಅಂತೆಲ್ಲ ಒಂದು 15 ನಿಮಿಷ ಮಾತಾಡಿದೆ ಅವನ ಹತ್ರ.
ಹ್ಞೂ
ಅವನಿಗೂ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಅವ್ನು ಮಾತಾಡ್ತಾ ಇರೋದ್ರಲ್ಲಿ ಅವನ ಮುಖದಲ್ಲಿ ಸ್ಮೈಲ್ ಇದೆ ಅಂತ ನಂಗೆ ಅನ್ನಿಸ್ತು. ಕೇಳಿದೆ, ಈಗ ನಿನ್ನ ಮುಖದಲ್ಲಿ ಸ್ಮೈಲ್ ಇದೆ ಅಲ್ವೇನೋ ಅಂತ. ಖಂಡಿತ ಇದೆ ಅಂಕಲ್ ಅಂದ. ಆಮೇಲೆ ಅವ್ರ ಮೇಷ್ಟ್ರು ಹೇಳಿದ್ರು, ಇಲ್ಲ ಈಗ ಚಿಯರ್ಫುಲ್ ಆಗಿದ್ದಾನೆ ಅಂತ. ಖುಷಿಯಾಯಿತು. ಮೂರನೇ ದಿನ ಫಿಸಿಕ್ಸಲ್ಲಿ ಚೆನ್ನಾಗಿ ಮಾಡಲಿಲ್ಲ ಅಂತ ಹೇಳಿ ನೇರವಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ರೈಲಿಗೆ ತಲೆ ಕೊಟ್ಟ.
ನಾನು ಹೆಚ್ಚು ಕಡಿಮೆ ಒಂದು ವರ್ಷ ರಿವ್ಯೂ ಮಾಡ್ಕೊಂಡಿದ್ದೀನಿ ಆ ಕೇಸಲ್ಲಿ, ನಾನು ಇನ್ನೇನಾದರೂ ಮಾಡ್ಬೋದಾಗಿತ್ತ ಆ ಜೀವ ಉಳ್ಸೋಕ್ಕೆ ಅಂತ. ಏನು ಯೋಚನೆ ಮಾಡಿದ್ರು ನನಗೆ ಬರ್ತಾ ಇದ್ದಿದ್ದು ಒಂದೇ ವಿಚಾರ ಏನಂದರೆ, ಮೊದಲನೇ ದಿನ ಹತ್ಕೊಂಡು ಬಂದ ಹುಡುಗನ್ನ ಮಾರನೇ ದಿನ ಪರೀಕ್ಷೆಗೆ ಒಬ್ಬನೇ ಕಳಿಸ್ಲೇಬಾರ್ದಾಗಿತ್ತು. ಪೇರೆಂಟ್ಸ್ ಯಾರಾದರೂ ಜೊತೆಯಲ್ಲಿ ಹೋಗಿ ಪರೀಕ್ಷೆ ಹಾಲಲ್ಲಿ ಅವನು ಬಿಟ್ಟು ಮತ್ತು ಅದು ಮುಗಿದ ಮೇಲೆ ಅವನ್ನ ಮನೆಗೆ ಕರ್ಕೊಂಬರ್ಬೇಕಾಗಿತ್ತು. ಅಲ್ಲಿ ಪೇರೆಂಟ್ಸು ಆ ಥರ ಗಮನ ಕೊಟ್ಟಿದ್ದರೆ ಆ ಜೀವ ಉಳಿಸ್ಬೋದಾಗಿತ್ತು ಅಂತ ನಂಗೆ ಅನಿಸುತ್ತೆ. ಇದು ತುಂಬ ನೆನಪಾಗ್ತಿರುತ್ತೆ.
ತುಂಬ ನಮಗೂ ಬೇಜಾರಾಗುತ್ತೆ, ಕೇಳಿದ್ರೆ ಬೇಜಾರಾಗುತ್ತೆ.
ಖಂಡಿತವಾಗಿ ಒಂದು ಜೀವ ಅನ್ಯಾಯವಾಗಿ ಹೋಯ್ತಲ್ಲ ಅಂತ ಅನಿಸುತ್ತೆ.
ಹೌದು ಸರ್, ಹೌದು. ಅದು ಪಾಪ ಚಿಕ್ಕ ಹುಡುಗ, ಒಂದು ಪ್ರಪಂಚನೇ ನೋಡಿಲ್ಲ ಒಂದು.
ಅದಕ್ಕೆ ಆ ಜೊತೆಯಲ್ಲಿ ಇದ್ದರೆ ಪೇರೆಂಟ್ಸು ಭರವಸೆ ಇದ್ದಾಗ ಈ ಥರ ಮಾಡಿದಾಗ ಆ ಕ್ಷಣದಲ್ಲಿ ಜೀವನ ಉಳ್ಸೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಬೇರೆದು ಆವಾಗ ಧೈರ್ಯ ತುಂಬಿ ಮತ್ತೆ ಅವನು ಬದುಕೋ ದಾರಿ ಕಡೆ ಯೋಚನೆ ಮಾಡೋ ಥರ ಆ ಥರ ನಾನು ಪ್ರಯತ್ನ ಮಾಡಿದ್ದಕ್ಕೆ ಇದುವರೆಗೆ ನನಗೆ ಫೀಡ್ಬ್ಯಾಕ್ ಸಿಕ್ಕಿರೋ ಪ್ರಕಾರ 15 ಜನ ಸಾಯಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ದವರು ಇವತ್ತು ಜೀವಂತವಾಗಿ ಸಾಧನೆಗಳನ್ನು ಮಾಡಿದ್ದಾರೆ. ಅದು ಖಂಡಿತ ಖುಷಿ ಕೊಡುತ್ತೆ. ಆದರೆ ಇದೊಂದು ಕೇಸಲ್ಲಿ ನೋವಾಗತ್ತೆ. ಆದರೆ ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅನ್ನೋದನ್ನು ಪದೇ ಪದೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಖಚಿತಪಡಿಸ್ಕೊಂಡಿದ್ದೀನಿ.
ಸರ್, ಇವಾಗ ಈ ಇನ್ಸಿಡೆಂಟ್ ಕೇಳಿದಾಗ ನನಗೆ ಈಗ ಇನ್ನೊಂದು ಇದಕ್ಕೆ ಒಂದು ಸಂಬಂಧಪಟ್ಟಂಥ ಕ್ವಶನ್ ಇಲ್ಲಿ ಉದ್ಭವ ಆಗುತ್ತೆ. ಅಂದರೆ ಈ ಸೂಸೈಡ್ ಅಟೆಂಪ್ಟು ಏನಕ್ಕೆ ಮಕ್ಕಳಿಗೆ ಬರುತ್ತೆ, ಆ ಯೋಚನೆ ಏನಕ್ಕೆ ಬರುತ್ತೆ ಸರ್? ಅದಕ್ಕೆ ರೆಮಿಡಿ ಏನು? ಆ ಥರ ಬರ್ದಂಗಿರೋಕ್ಕೆ ಪರಿಹಾರ ಏನು?
ಅದೇನಾಗುತ್ತೆ ಅಂದರೆ ಒಂದು ಬಿಲ್ಡಪ್ ಆಗಿರುತ್ತೆ. ಪರೀಕ್ಷೆ ಹಿಂಗಾದಾಗ ನನ್ನ ಜನಕ್ಕೆ ಮುಖ ಹೆಂಗೆ ತೋರಿಸೋದು ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ಆಮೇಲೆ ಅಪ್ಪ ಅಮ್ಮನೂ ಹೇಳಿರ್ತಾರೆ, ನೀನೇನಾದರೂ ಸರಿಯಾಗಿ ಮಾಡಲಿಲ್ಲ ಅಂದರೆ ನಾವು ನೆಂಟರ ಮುಂದೆ ಮುಖ ತೋರ್ಸೋಕ್ಕಾಗಲ್ಲ ಅಂತೆಲ್ಲ ಹೇಳಿರ್ತಾರೆ. ನನ್ನ ಕೊಲೀಗೆ ಒಬ್ಬರು ಅವ್ರ ಮಗಳಿಗೆ PUCನಲ್ಲಿ 46% ಏನೋ ಬಂದಾಗ ಆಫೀಸ್ಗೆ ಬರ್ತಾ ಇರಲಿಲ್ಲ, ಡಿಪ್ರೆಷನ್ ಆಗಿಬಿಟ್ಟು. ನಾನು ಮನೆಗೆ ಹೋಗಿ ಬೈದು ಅವ್ರನ್ನ ಕರ್ಕೊಂಬಂದಿದ್ದೆ. ಅವ್ರ ಮಗಳು ಹೇಳ್ತಾ ಇದ್ದಾಳೆ, ಅಂಕಲ್ ಹೇಳ್ತಾರೆ ಯಾವ ಫೀಲ್ಡಲ್ಲಾದರೂ ಮೇಲೆ ಬರ್ಬೋದು ಅಂತ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ. ಆ ಹುಡುಗಿ ಕೊನೆಗೇನಾಯಿತು, BCA ಸೇರಿಕೊಂಡ್ಲು, MCA ಮಾಡಿದ್ಲು, ಒಳ್ಳೆ ಲಂಡನ್ನಲ್ಲಿ ಕೆಲಸ ಸಿಕ್ತು, ಹೋದ್ಲು. ಆವಾಗ ಅಮ್ಮನ ಮುಖ ನೋಡಬೇಕಿತ್ತು, ಆನಂದ ನೋಡಬೇಕಾಗಿತ್ತು. ಇವಾಗ ಅಮೆರಿಕಾದಲ್ಲಿದ್ದಾಳೆ, ಇಬ್ಬರು ಮಕ್ಕಳು ಅಲ್ಲೇ ಇದ್ದಾರೆ. ಇವಾಗ ಅವ್ರಿಗೆ ಮಹದಾನಂದ. ಆದರೆ PUCನಲ್ಲಿ ಬಂದಿದ್ದು 48%, 46%ಗೆ ಬೇಜಾರು ಮಾಡ್ಕೊಂಡವ್ರಿಗೆ ಈಗ BCA MCA ಮಾಡಿ ಅಷ್ಟೊಳ್ಳೆ ಕೆಲಸದಲ್ಲಿದ್ದಾಳೆ ಅಂತ ಹೆಮ್ಮೆ ಪಟ್ಕೋತಾರೆ. ಆದ್ದರಿಂದ ಈ PUC SLC results ತಾತ್ಕಾಲಿಕ ಅನ್ನೋದನ್ನು ಮಕ್ಕಳಿಗೆ ಹೇಳಬೇಕು. ನಾನೇನು ಹೇಳಿದೆ ಟರ್ನಿಂಗ್ ಪಾಯಿಂಟ್ ಅಂತ, ಟರ್ನಿಂಗ್ ಪಾಯಿಂಟಲ್ಲಿ ನಾನು ಫೇಲ್ ಆಗಿಬಿಟ್ಟೆ ಅಥವಾ ಕಡಿಮೆ ತೊಗೊಂಡ್ಬಿಟ್ಟೆ.
ಹೌದು.
ಫೇಲ್ ಆದವ್ರು ಮಾತ್ರ ಅಲ್ಲ, 91% ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ ಒಂದು ಹುಡುಗಿ 84% ಬಂತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಿದ್ಲು. ಫಾರ್ಚುನೇಟ್ಲಿ ಯಾರೋ ನೋಡಿದ್ರು, ಅವಳನ್ನು ಅಟೆಂಡ್ ಮಾಡಿದ್ರು. ಆಮೇಲೆ ನನ್ನ ಹತ್ರ ಕೌನ್ಸಿಲಿಂಗ್ ಆಯಿತು. ಆಮೇಲಿಂದ ಅವಳು ಚೆನ್ನಾಗಿ ಜೀವನದಲ್ಲಿ ಮೇಲೆ ಬಂದ್ಲು. ಇಲ್ಲಿ ಯಾಕೆ ಬರುತ್ತೆ ಅಂದರೆ we are a total failure in life ಅನ್ನೋದು ಬಂದ್ಬಿಡುತ್ತೆ. ಪೇರೆಂಟ್ಸು ಮಕ್ಕಳಿಗೆ ಬರೀ ಸಕ್ಸಸ್ ಸ್ಟೋರಿ ಹೇಳ್ತಾರೆ, ಫೇಲ್ ಆದವರು ಬದುಕಿದ್ದಾರೆ, ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ ಅನ್ನೋ ಕಥೆಗಳನ್ನು ಪೇರೆಂಟ್ಸು ಹೇಳಿರಲ್ಲ. ಆದ್ದರಿಂದ ಈ ಹೈ ಪರ್ಫಾರ್ಮೆನ್ಸ್ ಅನ್ನೋದು it is part of my life ಅನ್ನೋದು ಮಕ್ಕಳಿಗೆ ಬಂದುಬಿಟ್ಟಿರುತ್ತೆ. ಅದನ್ನು ಮಾಡದೇ ಇದ್ದಾಗ my life is a failure ಅನ್ನೋ ಥಾಟ್ ಬಂದ್ಬಿಡುತ್ತೆ.
ಅದಕ್ಕೆ ಅವ್ರಿಗೆ ಹೇಳಬೇಕು, it's not a failure, it's just one step you missed. ಮಕ್ಕಳಾಗಿದ್ದಾಗ ಎಡವುತ್ತೀವಿ, ಬೀಳ್ತೀವಿ, ಏಳ್ತೀವಿ, ಮತ್ತೆ ನಡ್ಕೊಂಡು ಹೋಗ್ತೀವಿ, ಮತ್ತೆ ಓಡ್ತೀವಿ. ಅದರಿಂದ ಸಾಯೋದು it's not a relief. ಕೆಲವ್ರಿಗೆ ಏನನ್ಸುತ್ತೆ ಅಂದರೆ ಇದು ಪರಿಹಾರ ಸಿಗತ್ತೆ ಅಂತ. ಅದು ಪರಿಹಾರ ಸಿಗಲ್ಲ. ಪರಿಹಾರ ಸಿಗದೆ ಇರತಕ್ಕಂಥ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತೆ.
ಇನ್ನೊಂದು ಆ ಥರ ಹೋಗೋದು ಪಲಾಯನವಾದ ಅಥವಾ ಹೇಡಿತನ ಅಂತಲೂ ಹೇಳ್ಬೋದು ಸರ್.
ಇಲ್ಲ, ಆ್ಯಕ್ಚುಲಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಧೈರ್ಯ ಬೇಕು.
ಓ ಹಾಗೆ.
ಖಂಡಿತ ಧೈರ್ಯ ಬೇಕು, ಅದು ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
It's not that easy.
ತುಂಬ ಬೇಜಾರಾಗುತ್ತೆ ಇದು.
ಆದರೆ ಅವ್ರಿಗೆ ಪರಿಹಾರ ಕಾಣಿಸ್ತಾ ಇಲ್ಲ. ಅದಕ್ಕೆ ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ. ನಾನಾಗಲೇ ಹೇಳಿದಾಗೆ ನನ್ನ ಪೇರೆಂಟ್ಸ್ ನನ್ನ ಮೇಲೆ ಇಟ್ಟಿದ್ದ ಭರವಸೆನ ನಾನು ಉಳಿಸ್ಕೊಳ್ಳಿಲ್ಲ ಅಂಥೇಳಿ I am a total failure ಅನ್ನೋ ಐಡಿಯಾ ಬಂದಾಗ ಅವರು ಸಾಯೋ ಮನಸ್ಸು ಮಾಡೋಕ್ಕೆ ಹೋಗ್ತಾರೆ.
ಓಕೆ. ಆಮೇಲೆ ನಿಮಗೆ ಈಗ ಈ ಒಂದು ಉದಾಹರಣೆ ಕೊಟ್ರಿ, ಒಂದು ಶ್ರೀರಂಗಪಟ್ಟಣದ ಹುಡುಗಂದು, ಇನ್ನೊಂದು ಹುಡುಗಿ ಇಲ್ಲಿ ಬೆಂಗಳೂರ್ದು. ಇದೇ ರೀತಿ ನಿಮ್ಮ ಗಮನದಲ್ಲಿ ಯಾವುದಾದ್ರೂ ಮಕ್ಕಳಿಗೆ ಉತ್ಸಾಹ ತುಂಬುವಂಥ ಯಾವುದಾದ್ರೂ ಇನ್ಸಿಡೆಂಟ್ಸ್ ಎರಡಿದೆಯಾ? ಆರ್ಗ್ಯುಮೆಂಟ್ ಮಾಡಿರೋದು, ಇಲ್ಲ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿರೋದು ಸ್ಟೂಡೆಂಟ್ಸ್, ಆ ಥರದ್ದು ಯಾವುದಾದ್ರೂ ನಮ್ಮ ಒಂದು ವೀಕ್ಷಕರಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ಅಥವಾ ಒಂದು ಮೋಟಿವೇಶನಲ್ ಆಗಿರುವಂಥ ಎಕ್ಸಾಂಪಲ್ಸ್ ಯಾವುದಾದ್ರೂ ಇದೆಯಾ ಸರ್?
ಅಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಏನು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಕೆಲವು ಮಕ್ಕಳನ್ನ ನಾನು ಕೇಳಿದರೆ ರಿಸಲ್ಟು ಮುಂದೆ ಏನು ಮಾಡಬೇಕು ಅಂತಿದೆಯಾ ಅಂದರೆ ರಿಸಲ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ರಿಸಲ್ಟು ಅವ್ರು ಯಾರೂ ಹೇಳೋದಲ್ಲ, ನೀವು ಹೇಳೋ ಥರ ಇರಬೇಕು ಅಂತ. ಈಗಾಗಲೇ ಈ ರ್ಯಾಂಕ್ಗಳು ಬಂದಾಗ ನೀವು ಗಮನಿಸಿರ್ತೀರಿ, 1 ಮಾರ್ಕು 2 ಮಾರ್ಕು ಕಡಿಮೆ ಆಯಿತು ಅಂತ ಫೈಟ್ ಮಾಡ್ತಾರೆ. ನಾನು ಪ್ರಾರಂಭದಲ್ಲೇ ಆ ಮಾತು ಹೇಳಿದೆ, ಬಿಗಿನಿಂಗಲ್ಲಿ ಫಸ್ಟ್ ರ್ಯಾಂಕ್ ಬಂದಿರ್ತಾರೆ, ಆಮೇಲೆ ಬೇರೆಯವ್ರಿಗೆ ಜಾಸ್ತಿ ಮಾರ್ಕ್ಸ್ ಬಂದುಬಿಟ್ಟು ಅವರು 7ನೇ ರ್ಯಾಂಕೋ 8ನೇ ರ್ಯಾಂಕೋ ಇಳಿದೋಗತ್ತೆ ಅಂತ. ಇಲ್ಲಿ ನನ್ನ ಎರಡನೇ ಮಗಳು ಮೈತ್ರಿ ಫೌಂಡೇಶನ್ ಇಂದ ಮಾತಾಡ್ತಾ ಇದ್ದೀನಿ ನಾನು. ಆ ಮೈತ್ರಿ ಬಗ್ಗೆ ಒಂದು ಎಕ್ಸಾಂಪಲ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವಳು 7thಲ್ಲಿದ್ದಾಗ ರಿಸಲ್ಟ್ ನೋಡಲಿಕ್ಕೆ ನಾನು ಅವಳು ಜೊತೆಯಲ್ಲಿ ಹೋದ್ವಿ. ನಾನು ಮಾರ್ಕ್ಸನ್ನು ಬರ್ಕೊಂಡ್ಬಂದೆ. ಅವಳಿಗೆ ಏನಾಗಿತ್ತು ಅಂದರೆ ಟೀಚರ್ಸ್ಗೆ ತುಂಬ ಪೆಟ್ಟು ಅವಳು. ಹೀಗಾಗಿ ಟೀಚರ್ಸ್ ಎಲ್ಲ ಅವಳು ಮುತ್ತಿಗೆ ಹಾಕ್ಕೊಂಡು ಹೇಗಿದೆಯಾ, ರಜದಲ್ಲಿ ಏನು ಮಾಡ್ತಿದ್ದೆ ಅಂತೆಲ್ಲ ಮಾತಾಡಿಸ್ತಾ ಇದ್ದರು. ಮಾರ್ಕ್ಸ್ ಎಲ್ಲ ನಾನು ಬರ್ಕೊಂಡು ಬಂದೆ. ಆದರೆ ಇಲ್ಲಿ ನಾನು ಬರ್ಕೊಂಡಿದ್ದ ಪ್ರಕಾರ ಅವಳಿಗೆ ಇಂಗ್ಲೀಷಲ್ಲಿ 84 ಬಂದಿದೆ ಅಂತ ಇತ್ತು. ಅವಳ ಪರ್ಫಾರ್ಮೆನ್ಸ್ನ ಮಾನಿಟರ್ ಮಾಡ್ತಾ ಇದ್ದಿದ್ದು ಅವರ ಅಕ್ಕ, ದೊಡ್ಡ ನನ್ನ ಮೊದಲನೇ ಮಗಳು. ನಿಂಗೆ ಯಾಕೆ ಇಂಗ್ಲೀಷಲ್ಲಿ 84 ಬಂತು ಅಂತ ಕೇಳ್ತಾರೆ. ಅವಳು ಹೇಳ್ತಿದ್ಲು, ನಂಗೆ ಗೊತ್ತಿಲ್ಲ, ನನಗೆ ನನ್ನ ಲೆಕ್ಕದಲ್ಲಿ 94ಕ್ಕಿಂತ ಕಡಿಮೆ ಬರೋಕ್ಕೆ ಸಾಧ್ಯನೇ ಇರಲಿಲ್ಲ, ಅದು ಯಾಕೆ 84 ಬಂತು ಗೊತ್ತಿಲ್ಲ ನನಗೆ ಅಂತಿದ್ಲು ಅವಳು. ಸ್ಕೂಲು ಮನೆಗೆ ಹತ್ತಿರದಲ್ಲೇ ಇತ್ತು, ನಡಿ ನೋಡ್ಕೊಂಬರೋಣ ಅಂತ ತಿರುಗಿ ಹೋದರು. ಅಲ್ಲಿ ಹೋದರೆ ನಾನು ತಪ್ಪು ಬರ್ಕೊಂಬಂದಿದ್ದೀನಿ ಅಂತ ಗೊತ್ತಾಯಿತು. ಅವಳು ಮನೆಗೆ ಬಂದು ಖುಷಿಯಾಗಿ ಹೇಳಿದ್ಲು, ಅಪ್ಪ ನಂಗೆ ಬಂದಿದ್ದು 84 ಅಲ್ಲ 96 ಅಂದ್ಲು. ನಾನು ಆಗ ಅವಳು ಹೇಳಿದೆ, ನಿಂಗೆ 96 ಬಂದಿದೆ ಅಂತ ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇಲ್ಲ, ಆದರೆ 84 ಬಂದಿದೆ ಅಂತ ನಾನು ಬರ್ಕೊಂಡು ಬಂದಾಗ ನಂಗೆ 94ಕ್ಕಿಂತ ಕಡಿಮೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನೀನು ಆರ್ಗ್ಯೂ ಮಾಡಿದೆಯಲ್ಲ, ಅದಕ್ಕೆ ನಿನ್ನ ಬಗ್ಗೆ ತುಂಬ ಹೆಮ್ಮೆ ಇದೆ. You know exactly what you have done.
Therefore I am proud of you ಅಂತ ಹೇಳಿದೆ. ಮಕ್ಕಳಿಗೆ ನೀವೇನು ಮಾಡಿದ್ದೀರಿ ತುಂಬ ಸ್ಪಷ್ಟವಾಗಿ ಗೊತ್ತಿರಬೇಕು. ನಿಮ್ಗೆ ಎಷ್ಟು ಬರುತ್ತೆ ಮಾರ್ಕ್ಸ್ನ ಕ್ಲಿಯರಾಗಿ ನೀವು ಅಂದಾಜು ಮಾಡ್ತಕ್ಕಂಥ ಶಕ್ತಿ ನಿಮಗಿರಬೇಕು. ಅದಕ್ಕಿಂತ ಒಂದು ಮಾರ್ಕ್ ಹಿಂದೆ ಮುಂದೆ ಆದರೆ ತೊಂದರೆ ಇಲ್ಲ, ಅದಕ್ಕಿಂತ ಜಾಸ್ತಿ ವ್ಯತ್ಯಾಸ ಬರದೇ ಇದ್ದಂಗೆ ಅಂದಾಜು ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. You must be very clear. ನೀವೇನು ಬರೆದಿದ್ದೀರಿ ಪರೀಕ್ಷೆಯಲ್ಲಿ ಉತ್ತರ ನಿಮಗೆ ತುಂಬ ಸ್ಪಷ್ಟವಾಗಿ ಗೊತ್ತಿರಬೇಕು. ಆ ಕಾನ್ಫಿಡೆನ್ಸಲ್ಲಿ ಉತ್ತರನ ಬರೀರಿ. ನಾವೇನು ಎಕ್ಸಾಮ್ ಟಿಪ್ಸ್ ಹೇಳ್ತಾ ಇದ್ದೀವಿ ಇದರ ಪ್ರಕಾರ ನೀವು ಬರ್ಕೊಂಡು ಹೋದರೆ ನಿಮಗೆ ನನಗೆ ಇಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಕ್ಕಂಥ ಸಾಮರ್ಥ್ಯ ನಿಮಗೆ ಖಂಡಿತ ಬರುತ್ತೆ.
ತುಂಬ ಚೆನ್ನಾಗಿತ್ತು ಸರ್ ಈ ಒಂದು ನಿದರ್ಶನ, ಅಂದರೆ ಎಕ್ಸಾಂಪಲ್ಲು ಒಂಥರ ಮೋಟಿವೇಶನಲ್ ಆಗುತ್ತೆ. ಎಲ್ಲ ಮಕ್ಳಿಗೂ ಕಾನ್ಫಿಡೆನ್ಸ್ ಅನ್ನೋದು ಇಂಪಾರ್ಟೆಂಟ್. ಅವ್ರು ಏನು ಬರೆದಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕು, ಎಷ್ಟು ಮಾರ್ಕ್ಸ್ ಬರುತ್ತೆ ಕ್ಯಾಲ್ಕುಲೇಷನ್ ಎಲ್ಲ ಸ್ಟೂಡೆಂಟ್ಸು ಮಾಡಿರ್ತಾರೆ, ಅದೇ ಒಂದು ಕೆಲಸ ಅವ್ರಿಗೆ ಆ್ಯಕ್ಚುಲಿ. ಹಾಗಾಗಿ ಅವರು ಧೈರ್ಯವಾಗಿರಬೇಕು, ಆತ್ಮವಿಶ್ವಾಸದಿಂದ ಇರಬೇಕು ಅನ್ನೋದು ಒಂದು ನಿಮ್ಮ ಒಂದು ಪಾಯಿಂಟ್ ಅನ್ನೋದು ಅರ್ಥ ಆಯಿತು. ಈಗ ನಾವು ಕಾರ್ಯಕ್ರಮದ ಕಡೆ ಹಂತಕ್ಕೆ ಬಂದಿದ್ದೇವೆ ಸರ್. ಇವಾಗ ನೀವು ಒಂದು PUC exam ಹತ್ತಿರ ಇದೆ, 10th board exams ಹತ್ತಿರ ಇದೆ. ಈ ಒಂದು ನಿಟ್ಟಿನಲ್ಲಿ ಈ ಟೋಟಲ್ ಆಗಿ ಈ ವಿದ್ಯಾರ್ಥಿಗಳಿಗೆ ಕಡೆಯದಾಗಿ ತಾವೇನಾದರೂ ಮೆಸೇಜ್ ಕೊಡೋದಿದೆಯಾ?
ಈ ಪರೀಕ್ಷೆ ಟೈಮಲ್ಲಿ ಏನಾಗುತ್ತೆ ಅಂದರೆ, ಬೆಳಗ್ಗೆ ಯಾರೋ ಫೋನ್ ಮಾಡ್ತಾರೆ, ನಾನು ಅದನ್ನು ಓದಿದ್ದೀನಿ ಅಂತಾರೆ, ಇದನ್ನು ಓದಿದ್ದೀನಿ ಅಂತಾರೆ, ಆಮೇಲೆ ಅಯ್ಯೋ ನಂಗೆ ಜ್ಞಾಪಕ ಇಲ್ಲ ಅಂತ ಅಂದ್ಕೊಳ್ತಾರೆ. ಈ ಪರೀಕ್ಷೆ ಟೈಮಲ್ಲಿ ವಿದ್ಯಾರ್ಥಿಗಳೇ ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ಇವತ್ತಿಂದನೇ ಮಾಡ್ಕೊಳ್ಳಿ. ಯಾವ ಪ್ರಶ್ನೆ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಇದು ಬರುತ್ತಂತೆ ಕ್ವಶನ್ ಪೇಪರಲ್ಲಿ ಅಂತ ಯಾರಾದರೂ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಅವ್ರು ಎಷ್ಟೋ ಓದಿದ್ದಾರೆ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ. ಅದು ಯಾವುದು ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ತಯಾರಿ ಮಾಡ್ಕೊಂಡಿದ್ದೀರಿ ಅದಷ್ಟೇ ಇಂಪಾರ್ಟೆಂಟು. ಪರೀಕ್ಷೆ ಹಿಂದಿನ ದಿನ ರಾತ್ರಿ ಮಲ್ಕೊಳ್ಳಿಕ್ಕೆ ಮುಂಚೆ ನಿಮ್ಮ ಬ್ಯಾಗಲ್ಲಿ ಅಡ್ಮಿಷನ್ ಟಿಕೆಟ್ಟು, ಬರೆಯೋದಕ್ಕೆ ಪೆನ್ನು ಇತ್ಯಾದಿ ಏನೇನು ಇಟ್ಕೋತೀರಿ ಎಲ್ಲ ಹಿಂದಿನ ದಿನ ಇಟ್ಕೊಳ್ಳಿ. ಅವತ್ತು ಬೆಳಗ್ಗೆ ಹುಡುಕೊಂಡು ಹೋಗಬೇಡಿ. ಅವತ್ತು ಬೆಳಗ್ಗೆ ಹುಡುಕಿದ್ರೆ ಒಂದೊಂದು ನಿಮ್ಮ ಜೊತೆ ಕಣ್ಣ ಮುಚ್ಚಾಲೆ ಆಡುತ್ತೆ, ಕೈಗೆ ಸಿಗಲ್ಲ, ಅಲ್ಲೇ ಇರುತ್ತೆ, ಟೆನ್ಷನಲ್ಲಿ ಕಾಣಿಸಲ್ಲ. ಅದಕ್ಕೆ ಹಿಂದಿನ ದಿನ ಮಲ್ಕೊಳ್ಳಿಕ್ಕೆ ಮುಂಚೆ ಬ್ಯಾಗ್ ರೆಡಿ ಮಾಡ್ಕೊಳ್ಳಿ. ಮಾರನೇ ದಿನ ಬೆಳಗ್ಗೆ ಪರೀಕ್ಷೆ ಹಾಲ್ಗೆ ತುಂಬ ಮುಂಚೆ ಹೋಗಬೇಡಿ, ಲೇಟಾಗಿ ಹೋಗಬೇಡಿ, 10 ನಿಮಿಷ ಮುಂಚೆ ಹೋಗಿ. ಆ ಟೈಮ್ನಲ್ಲಿ ಸ್ನೇಹಿತರು ಸಿಗ್ತಾರೆ, ನೀನೆಷ್ಟು ಓದಿದ್ಯಾ ನೀನೆಷ್ಟು ಓದಿದ್ಯಾ ಕೇಳ್ತಾರೆ. ನೀವು ಅದರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ಅದು ಬೇಡ, ಈಗ ಪರೀಕ್ಷೆ ಹೆಂಗೂ ಬರೆಯೋಕ್ಕೆ ಹೋಗ್ತೀವಿ, ಈಗ let us relax ಅಂಥೇಳಿ be in a relaxing mood. Breakfast ತಿನ್ನದೇ ಪರೀಕ್ಷೆ ಬರೆಯೋಕ್ಕೆ ಹೋಗಬೇಡಿ. ಮಧ್ಯದಲ್ಲಿ ನೀರಿನ ಬಾಟ್ಲ್ ಹತ್ತಿರ ಇಟ್ಕೊಳ್ಳಿ, ಆವಾಗ ಆವಾಗ ಸಿಪ್ ಮಾಡ್ತಾಯಿರಿ. ಟೆನ್ಷನ್ ಅಂದಾಗ ನಾನು ಆಗಲೇ ಹೇಳಿದೆ 2 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಿ ಅಂತ. ಮಧ್ಯದಲ್ಲಿ ಒಂದು ಸ್ವಲ್ಪ ಕೆಲವು ಸತಿ ನಿದ್ದೆ ಬರೋ ಥರ ಆಗ್ಬೋದು, ಆ ಸ್ವಲ್ಪ ಸಿಪ್ ವಾಟರ್ ಎ ಲಿಟ್ಲ್, ತುಂಬ ಜಾಸ್ತಿ ಕುಡಿಬೇಕಾಗಿಲ್ಲ, ಬಟ್ ಆವಾಗ ಅವಾಗ ಸಿಪ್ ಮಾಡ್ತಾಯಿರಿ, ಡಿಹೈಡ್ರೇಷನ್ ಆಗಲ್ಲ. Believe in yourself. ಪರೀಕ್ಷೆಗೆ ಹೋಗೋಕ್ಕೆ ಮುಂಚೆ ಕಣ್ಣಿ ಮುಂದೆ ನಿಂತ್ಕೊಳ್ಳಿ, ನಿಮ್ಮ ಹೆಸರು ಹೇಳ್ಕೊಂಡು ಒಂದು ಬ್ರೈಟ್ ಸ್ಮೈಲ್ ಕೊಟ್ಟು I know you are going to do well ಅಂತೇಳಿ ಬ್ರೈಟ್ ಸ್ಮೈಲ್ ಕೊಡಿ, ಆಮೇಲೆ ಮನೆಗೆ ಬನ್ನಿ. ಖಂಡಿತ ಚೆನ್ನಾಗಿ ಮಾಡಲಿಕ್ಕೆ ಶಕ್ತಿ ಇದೆ, ನಿಮಗೆ ಒಳ್ಳೆಯದಾಗಲಿ.
ಮತ್ತು ಮೈತ್ರಿ ಫೌಂಡೇಶನ್ ವತಿಯಿಂದ, ರಾಧಿಕಾ ಅವ್ರ ವತಿಯಿಂದ, ಈ ಚಾನೆಲ್ನ ವತಿಯಿಂದ ವಿದ್ಯಾರ್ಥಿಗಳಿಗೆ ಮೊದಲು, ಅವ್ರ ಪೇರೆಂಟ್ಸ್ಗೆ ಎರಡನೇದು, ಅವ್ರ ಶಿಕ್ಷಕರಿಗೆ wish you all the best.
ಖಂಡಿತ ತುಂಬ ಚೆನ್ನಾಗಿ ಇವತ್ತಿನ ಎಪಿಸೋಡನ್ನು ನಡೆಸ್ಕೊಟ್ರಿ ಸರ್ ನೀವು. ನೀವು ನಮ್ಮ ಸ್ಟುಡಿಯೋಗೆ, VK digital news ಸ್ಟುಡಿಯೋಗೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಈಸಿ ಎಕ್ಸಾಮ್ ಅನ್ನೋ ಟಾಪಿಕ್ಕು ನಿಮ್ಮ ಒಂದು ಆಪ್ತ ಸಮಾಲೋಚನಾ ಒಂದು ತರಗತಿ, ಒಂದು ಕೌನ್ಸಿಲಿಂಗ್ ಏನು ಡಿಶ್ ಒಂದು ಇದ್ರ ಥರನೇ ನಡೆಸ್ಕೊಟ್ಬಿಟ್ರೆ. ನಿಮಗೆ ನಮ್ಮ ಒಂದು ತಂಡದ ವತಿಯಿಂದ ಧನ್ಯವಾದಗಳು.
ನಿಮಗೂ ನಾನು ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ನಾವು ಇವಾಗ ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ ನಾವು PUC ಹಾಗೂ 10th ಎರಡು ಎಕ್ಸಾಮ್ಗಳ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಹಾಗೆ ಒಂದು ಆಪ್ತ ಸಮಾಲೋಚಕರ ಬಳಿ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮ್ನ ಮಾಡಿದ್ದೇವೆ. ಇದೇ ರೀತಿ ತುಂಬ ಉಪಯುಕ್ತವಾಗಿರುವಂತಹ ಅನೇಕ ರೀತಿಯ ವಿಭಿನ್ನವಾದಂತಹ ಕಾರ್ಯಕ್ರಮಗಳಿಗಾಗಿ ನಮ್ಮ VK digital news ಚಾನೆಲ್ನ ನಿರಂತರವಾಗಿ ನೋಡ್ತಾ ಇರಿ. ಇದು ಜನಪರ ಚಾನೆಲ್. ನಾನು ನಿಮ್ಮ ರಾಧಿಕಾ ಹುಷ್ಕೇಶ್. ನಮಸ್ಕಾರ.